ಎಷ್ಟೆಷ್ಟು ತಿಂದ್ರಿ? ಎಷ್ಟು ಬೇವು ತಿಂದ್ರಿ? ಎಷ್ಟು ಸಿಹಿ ತಿಂದ್ರಿ? ಬೆಲ್ಲ ಬರೀ ಬೆಲ್ಲ ತಿಂದ್ರ ಬೇವು ಬಿಟ್ಬಿಟ್ರ? ಎರಡು ತಿನ್ಬೇಕು, ಯಾಕಂದ್ರೆ ಜೀವನದಲ್ಲಿ ಬೇವು ಬೆಲ್ಲ ಎರಡು ಇದ್ರೇನೆ ಜೀವನ, ಆಯ್ತಾ? ಯುಗಾದಿ ಅಂದ್ರೆ ಹೊಸ ವರ್ಷ. ಹೊಸ ವರ್ಷ ಅರ್ಥ ಏನು? ಹೊಸ ವರ್ಷ ಬಂದಾಗ ಯಾವಾಗ್ಲೂ ಹೊಸತನ ಬರ್ಬೇಕು, ಹೊಸ ಹಲೆ ಬರ್ಬೇಕು, ಹೊಸಬ್ರು ಬರ್ಬೇಕು. ಅವಾಗ ಏನಾಗುತ್ತೆ? ದೇಶ ಸುಭಿಕ್ಷವಾಗುತ್ತೆ, ಆಯ್ತಾ? ಎಲ್ಲಾರು ಹೊಸ ವರ್ಷ ಬಂದ ತಕ್ಷಣ ಒಂದು ಟ್ರೈ ಮಾಡ್ಬೇಕು, ಏನಾದ್ರು ಒಂದು ಹೊಸದ್ ಕ್ರಿಯೇಟ್ ಮಾಡ್ಬೇಕಂತ ಟ್ರೈ ಮಾಡ್ಬೇಕು. ಆ, ಇವತ್ತು ಬಹಳ ಖುಷಿ ಆಯ್ತು, ಯಾಕಂದ್ರೆ ಹಬ್ಬ ಬಂದು ನಾವ್ ಇಲ್ಲಿ ಸೆಲೆಬ್ರೇಟ್ ಮಾಡ್ತಿರೋದು ಎರಡನೇ ಸಲ ಇಲ್ಲಿ ಬಂದ್ ಮಾಡ್ತಾ ಇರೋದು. ಆ, ಏನಿಲ್ಲ, ಅಲ್ಲಿ ನಮ್ಮ ಮಕ್ಳಿದಾರೆ ಅಷ್ಟೇ, ಫ್ರೆಂಡ್ಸ್ ಬರ್ತಾರೆ. ಬಟ್ ಇಲ್ಲೂ ನಮ್ಗೇನಂದ್ರೆ ನಾವು shivamogga ಬಂದು ಬೇರೆ ಜೊತೆಲಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅನ್ಸುತ್ತೆ, ಅನ್ಸ್ತಾ ಇಲ್ಲ, ನಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಲೆ ಸೆಲೆಬ್ರೇಟ್ ಮಾಡ್ಬ ಮಾಡ್ದು ಅಂತ ಅನ್ಸ್ತಾ ಇದೆ. ಯಾಕಂದ್ರೆ ಎಲ್ರು ಒಂದು ಎಲ್- ಒಂದಲ್ಲ ಒಂದು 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 ರಿಲೇಟಿವ್ ರಿಲೇಷನ್ ತರನೇ ಇರುತ್ತೆ ಆಕ್ಚುಲ್ ಆಗಿ. ಅದ್ ನಾವು ಭಾವನೆ ನಾವು ಅನು ಅನುಸರಿಸ್ತಾ ಹೋದ್ರೆ ಖಂಡಿತ ಯಾವಾಗ ಒಂದೇ ಫ್ಯಾಮಿಲಿ ಅಂತ ನಾವು ಅನ್ಕೋಬಹುದು. ಇವತ್ತು ಗೀತಾ ಆ, ಲೋಕಸಭಾ ಎಲೆಕ್ಷನ್ ನಿಂತಿರೋದು, ನಿಮ್ಮ ಏನ್ ಇವತ್ತು ಅವ್ರಿಗೆ ಉಡಿ ತುಂಬಿದಿರೋ ಆ ಉಡಿ ಎಲ್ರೂ ಆ ಉಡಿ ಸತ್ಯ ಅಂತ ನಾನು ಭಾವಿಸ್ತೀನಿ. ಆ ಇದನ್ನ ನೀವು ಇದೇ ತರ ಮೇ ಸೆವೆಂತ್ ಚೆನ್ನಾಗಿ ಒಳ್ಳೆ ಮನಸ್ಸಿನಿಂದ ಬಂದು ನೀವು ಓಟ್ ಹಾಕಿ ಅವ್ರನ್ನ ಗೆಲ್ಸಿ ನಿಮ್ ಧ್ವನಿಯಾಗಿ ಅವ್ರು ಇರ್ತಾರೆ. ಇಷ್ಟು ಹೇಳ್ತಾ ಯುಗಾದಿ ಹಬ್ಬದ ದಿವಸ ನಿಮ್ ನಿಮ್ ಜೊತೆ ಬಂದು ಸೆಲೆಬ್ರೇಟ್ ಮಾಡ್ತಾ ಇರೋದು ಬಹಳ ಖುಷಿ, ಹೆಮ್ಮೆ ಅನಿಸ್ತಾ ಇದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.